ಒಂದು ಕಾಲದಲ್ಲಿ ಸಮಾಜವು ಕುಡಿಯೋರನ್ನ ನಿಂದಿಸ್ತಾ ಇತ್ತು. ಈಗ ಕಾಲ ಬದಲಾಗಿದೆ. ಯಾರಾದ್ರೂ ಕುಡಿಯದಿದ್ರೆ ಅವರನ್ನ ಅಸಮರ್ಥರು ಎನ್ನುವಂತಾಗಿದೆ. ಮದ್ಯಪಾನವು ಈಗ ಫ್ಯಾಷನ್ ಐಕಾನ್ ಆಗಿ ಮಾರ್ಪಟ್ಟಿದೆ. ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಕುಡುಕರಿರುವ ರಾಜ್ಯ ಯಾವುದು ಎಂದು ಕೇಂದ್ರವು ಇತ್ತೀಚೆಗೆ ಸಂಸತ್ತಿನಲ್ಲಿ ಘೋಷಿಸಿತು. ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಮದ್ಯ ಸೇವಿಸೋರು ನಮ್ಮ ದಕ್ಷಿಣ ಭಾಗದಲ್ಲಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ತೆಲುಗು ರಾಜ್ಯಗಳಲ್ಲಿ ಮದ್ಯ ಸೇವಿಸೋರ ಸಂಖ್ಯೆ ಕಡಿಮೆಯಾಗಿದೆ. ಆದರೆ ವರದಿ ಪ್ರಕಾರ ಮದ್ಯ ಸೇವಿಸೋರ ಸಂಖ್ಯೆಯಲ್ಲಿ ತೆಲಂಗಾಣ ಮತ್ತು ಆಂಧ್ರಪ್ರದೇಶ ರಾಜ್ಯಗಳು ಮೊದಲ ಸ್ಥಾನದಲ್ಲಿವೆ. ಈ ಮಧ್ಯೆ ದಕ್ಷಿಣ ರಾಜ್ಯಗಳೇ ಅತಿ ಹೆಚ್ಚು ಮದ್ಯ ಸೇವಿಸ್ತಿವೆ ಎಂದು ಕೇಂದ್ರ ಸರ್ಕಾರ ಸಂಸತ್ತಿನಲ್ಲಿ ಹೇಳಿದೆ. ಮದ್ಯಪಾನ ಮಾಡೋರಲ್ಲಿ ದಕ್ಷಿಣ ರಾಜ್ಯವು ಅಗ್ರಸ್ಥಾನದಲ್ಲಿದೆ. ತೆಲಂಗಾಣವು ಮದ್ಯ ಸೇವನೆಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಅರುಣಾಚಲ ಪ್ರದೇಶದ ಪುರುಷರು ಮತ್ತು ಮಹಿಳೆಯರು ಇಬ್ಬರು ಸೇರಿದಂತೆ ಅತಿ ಹೆಚ್ಚು ಮದ್ಯಪಾನ ಮಾಡ್ತಾರೆ. ಮದ್ಯವು ಅವರ ಬುಡಕಟ್ಟು ಸಂಸ್ಕೃತಿಯ ಪ್ರಮುಖ ಅಂಶವಾಗಿದೆ. ಹೆಚ್ಚಾಗಿ ಅಕ್ಕಿ ಬಿಯರನ್ನ ಅಲ್ಲಿ ಹೆಚ್ಚಾಗಿ ಕುಡಿತಾರೆ.